ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಸಕ್ಕತ್ತಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಯಾರಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬನ್ನಿ, ಇವತ್ತಿನ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಬಂದಿದ್ದೀವಿ ಕೆಂಗಲ್ ಹನುಮಂತಯ್ಯ ದೇವಸ್ಥಾನ. ಬನ್ನಿ ನೋಡೋಣ ಹೇಗಿದೆ ಅಂತ.
ಗುರುವೇ, ಇಲ್ಲೊಂದು ಮಸ್ತ್ ಲೈನ್ ಐತೆ ಗುರು. ನೀವು ಓದ್ಬಿಟ್ರೆ ಈ ಲೈನ್ಸ್ಗೆ ಫಿದಾ ಹೋಗ್ತೀರಾ. ಇದು ಯಾವ ಟೆಂಪಲ್ ಅಂದ್ರೆ ನಮ್ಮ ರಾಮನಗರ ಶ್ರೀ ಕೆಂಗಲ್ ಹನುಮಂತರಾಯ ಸ್ವಾಮಿ ಟೆಂಪಲ್. ನೋಡಿ ಲೈನ್ ನೋಡಿ, ಎಂತ ಲೈನು ಗುರು.
तू समझा?
ಅಬ್ಬಬ್ಬಬ್ಬ,
हाँ। नहीं, तू समझा नहीं।
ಬರೀ ಇಂಥದೆಯಾ.
ಸಖತ್ತಾಗೈತೆ ಲೈನ್. ಓದ್ಗಳು ಯಾರು ಓದಕ್ಕಾಗಲ್ಲ ಇದನ್ನ. ನೀವು ಓದ್ಕೊಂಡು ಖುಷಿ ಪಡಿ.
ಗುರು, ನಮ್ಮ ಅಯ್ಯನ ಟೆಂಪಲ್ ಅಂದರೆ ಕೆಂಗಲ್ ಹನುಮಂತಯ್ಯ. ಇಲ್ಲೆಲ್ಲ ಅಯ್ಯ ಅಂತಲೇ ಕರೆಯೋದು ಜಾಸ್ತಿ. ಏನು ಟೆಂಪಲ್ ಅಂತೂ ಸೂಪರ್ ಆಗಿದೆ ಗುರು. ಇಲ್ಲಿ ಟೆಂಪಲ್ಗಿನ ಈ ಸುತ್ತಮುತ್ತ ಮರ, ತೆಂಗಿನ ಮರ ಮತ್ತು ಈ ಕಲ್ಯಾಣಿ ನೋಡಿ ನೀರಿಟ್ಟಿದ್ದಾರೆ. ಮತ್ತು ಇಲ್ಲಿ ಆಮೆ ಮೀನೆಲ್ಲ ಇದೆ ಗುರು. ಒಳ್ಳೆ ಫಿಶ್ ಫಿಶ್ ಒಳ್ಳೆ ಸಕ್ಕತ್ತಾಗಿದೆ ಗುರು ಇಲ್ಲಿ. ಒಳ್ಳೆ ಫಿಶ್ ಎಲ್ಲ ಇದೆ, ಚೆನ್ನಾಗಿದೆ ಟೆಂಪಲ್ ಮಾತ್ರ ಸೂಪರ್ ಆಗಿದೆ. ನಾವು ವೀಕ್ ಡೇಸಲ್ಲಿ ಬಂದಿರೋದ್ರಿಂದ ಜನ ತುಂಬ ಇರಲಿಲ್ಲ, ಖಾಲಿ ಇತ್ತು ಫುಲ್ಲು. ಅದರಿಂದಾಗಿ ಫುಲ್ಲು ಫ್ರೀಯಾಗಿ ಓಡಾಡ್ದು, ಟೆಂಪಲ್ ಎಲ್ಲ ನೋಡ್ದು, ಚೆನ್ನಾಗಿ ದರ್ಶನ ಆಯ್ತು ನಮಗೆ. ನೋಡಿ, ಇದು ಮೇನ್ ಹೆಬ್ಬಾಗಿಲು, ಸಖತ್ತಾಗಿದೆ ಗುರು. ರೋಡಿಗಂತೂ ಕಣ್ಣು ಕುಕ್ಕೋ ಥರ ಕಾಣಿಸುತ್ತೆ ಈ ಹೆಬ್ಬಾಗಿಲು. ಈ ಗೋಪುರ ಅಂತೂ ಸೂಪರ್ ಆಗಿದೆ. ಎಷ್ಟೋ ಜನ ಆಚೆ ನಿಂತ್ಕೊಂಡೆ ಕೈ ಮುಕ್ಕೊಂಡು ಹೋಗ್ತಾರೆ. ನೋಡಿ, ಟೆಂಪಲ್ ಮಾತ್ರ ಬೆಂಕಿ ಗುರು, ಸೂಪರ್ ಆಗಿದೆ. ಬನ್ನಿ, ಒಂದು ದಿವಸ ಬಂದು ನೀವು ಓಡಾಡ್ಕೊಂಡು ಹೋಗಿ. ವೀಕೆಂಡಲ್ಲಿ ಬರಬೇಡಿ ಗುರು, ಹೆವಿ ಜನ ಇರ್ತಾರೆ. ಮಾಮೂಲಿ ವೀಕ್ ಡೇಸಲ್ಲಿ ಬನ್ನಿ, ಫ್ರೀಯಾಗಿರುತ್ತೆ. ಆರಾಮಾಗಿ ಓಡಾಡ್ಕೊಂಡು ಟೆಂಪಲ್ ನೋಡ್ಕೊಂಡು ಹೋಗ್ಬೋದು. ಯಾರಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.